ನೆಹರೂರವರು ಈ ಒಂದು ಕಾಂಗ್ರೆಸ್ ಪಕ್ಷದ ನೇತಾರರಾಗಿ ಮಾಡಿರ್ತಕ್ಕಂಥ ಅವಾಂತರಗಳು, ಪ್ರಮಾದಗಳು ಒಂದಲ್ಲ ಎರಡಲ್ಲ. ಅವರು ಪ್ರಧಾನಮಂತ್ರಿ ಆದ ನಂತರ ಕಾಶ್ಮೀರ ವಿವಾದ ದೊಡ್ಡ ಮಟ್ಟಕ್ಕೆ, ಭಾರತ ದೇಶ ಒಂದೇ ಆಗಿದ್ರೂ ಕೂಡ ಈ ದೇಶದಲ್ಲಿ ಎರಡು ಸಂವಿಧಾನ, ಎರಡು ರಾಷ್ಟ್ರಧ್ವಜ ಇರುವಂಥ ಒಂದು ಪ್ರಕ್ರಿಯೆಗೆ ಅವ್ರು ಚಾಲನೆ ಕೊಡ್ತಾರೆ. ಅಂಬೇಡ್ಕರ್ ಅವ್ರ ಬಗ್ಗೆ ಇದ್ದಂಥ ಕೇವಲ ಒಂದೇ ಒಂದು ದ್ವೇಷದ ಭಾವನೆಯಿಂದ ಹಿಂದೂ ಕೋಡ್ ಬಿಲ್ಲನ್ನು ತಿರಸ್ಕಾರ ಮಾಡ್ತಾರೆ. ಅದರಿಂದ ನೊಂದಂಥ ಅಂಬೇಡ್ಕರ್ ಅವರು ನೆಹರು ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರುವಂಥ ಕೆಲಸ ಮಾಡ್ತಾರೆ. ಗಾಂಧೀಜಿಯವರ ಹತ್ಯೆ ಆಗಲಿಕ್ಕೆ 3 ದಿನ ಮುಂಚೆ 27/1/1948ರಂದು ಬಹಿರಂಗವಾಗಿ ನಮಗೆ ಉದ್ದೇಶ ಈಡೇರಿದೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪ್ರಾರಂಭ ಆದ ಉದ್ದೇಶ ಈಡೇರಿದೆ, ಹಾಗಾಗಿ ಆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಇವರು ಗಾಂಧೀಜಿಯವರು ಬಹಿರಂಗವಾಗಿ ಕರೆ ಕೊಡ್ತಾರೆ.
ಗಾಂಧಿ
ಆದರೆ ಅವರ ಕೊಟ್ಟಂಥ ಕರೆ ಪ್ರಧಾನಮಂತ್ರಿ ಆಗಿದ್ದಂಥ ನೆಹರು ಅವರಿಗೆ ಅದು ರುಚಿಸಲ್ಲ. ಅದಕ್ಕೆ ಅವರು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಮತ್ತು ಪ್ರಾದೇಶಿಕ ಮಟ್ಟದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಹೇಳ್ತಾ ಒಟ್ಟು 66 ಬಾರಿ ವಿಭಜನೆ ಆಗಿರುವಂಥದ್ದು. ಪ್ರಾದೇಶಿಕ ಮಟ್ಟದಲ್ಲಿ 54 ಬಾರಿ ಆಗಿದ್ದರೆ ರಾಷ್ಟ್ರ ಮಟ್ಟದಲ್ಲಿ 8 ಬಾರಿ ಅದು ವಿಭಜನೆ ಆಗಿರ್ತಕ್ಕಂಥದ್ದು. ಎಲ್ಲ ಕಾಂಗ್ರೆಸ್ಸಿಗರು, ಇವಾಗ ಇರ್ತಕ್ಕಂಥ ಕಾಂಗ್ರೆಸ್ಸಿಗರು ಗಮನ ನಿಜಕ್ಕೂ ಅವರು ಯೋಚನೆ ಮಾಡಬೇಕಾಗಿರೋದು, ಗಮನ ಹರಿಸಿ ಕೇಳಬೇಕಾಗಿರುವಂಥ ವಿಷಯ ಅಂತಂದರೆ, ಅವರು ಸ್ವರಾಜ್ ಪಾರ್ಟಿ ಅಂತ ಹೇಳಿ ಹೊಸದಾಗಿ ಈ INCಗೆ ವಿರುದ್ಧವಾಗಿ ಒಂದು ಸ್ವರಾಜ್ ಪಾರ್ಟಿಯನ್ನು ಮೋತಿಲಾಲ್ ನೆಹರು ಅವರು ಮತ್ತು ಚಿತ್ತರಂಜನ್ ದಾಸ್ ಅವರು ಪ್ರಾರಂಭ ಮಾಡ್ತಾರೆ. 1969ರಲ್ಲಿ ಇಂದಿರಾ ಗಾಂಧಿಯವರು ಹೊರಗಡೆ ಈ ಅವ್ರನ್ನ ಉಚ್ಚಾಟನೆ ಮಾಡಿದ ನಂತರ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ರಿಕ್ವಿಸಿಷನ್ ಅಂತ ಹೇಳಿ INCR ಅನ್ನೋ ಒಂದು ಪಕ್ಷ ಪ್ರಾರಂಭ ಮಾಡ್ತಾರೆ. ಅವತ್ತು ನೆಹರೂರವರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಅವತ್ತು ಟಂಡನ್ ಅವರು ಆಯ್ಕೆ ಆಗ್ತಾರೆ, ಕೃಪಲಾನಿ ಅವರು ಸೋಲನ್ನು ಅನುಭವಿಸ್ತಾರೆ. ಇದರಿಂದ ನೆಹರು ಅವರಿಗೆ ದೊಡ್ಡ ಒಂದು ಬಲವಾದ ಪೆಟ್ಟು ಬೀಳ್ತದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಬಂಧಪಟ್ಟಾಗೆ.
ಬೀಳ್ತದೆ.
ಅದಾಗಲೇ 1885ರಿಂದ 1969ರವರೆಗೆ ಆ ಹೊರಗಿನ ಅವಧಿಯಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಟ್ಟು 3 ಸಲ ವಿಭಜನೆ ಆಗಿರುತ್ತೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ 1969ರಲ್ಲಿ ಮತ್ತೊಮ್ಮೆ 2 ಭಾಗಗಳಾಗಿ ವಿಭಜನೆ ಆಗ್ತದೆ. ಆ ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿದ್ದಾರೆ ಅಂತ ಹೇಳಿ 1969ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧಿಯವ್ರನ್ನ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ನಮ್ಮ ಸಿದ್ದವನಹಳ್ಳಿ ನಿಜಲಿಂಗಪ್ಪನವರು ಅವ್ರನ್ನ 6 ವರ್ಷಗಳ ಕಾಲ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ, ಸಸ್ಪೆಂಡ್ ಉಚ್ಚಾಟನೆ ಮಾಡ್ತಾರೆ.
ಸಸ್ಪೆಂಡ್ ಉಚ್ಚಾಟನೆ.
ಆ ಉಚ್ಚಾಟನೆ ಮಾಡಿದ ನಂತರ 1968-69ರಲ್ಲಿ ಆ 2 ವರ್ಷಗಳ ಅವಧಿಯಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸು 2 ಭಾಗಗಳಾಗಿ ವಿಭಾಗ ಆಗಿ ಎಸ್ ನಿಜಲಿಂಗಪ್ಪನವರ ನೇತೃತ್ವದಲ್ಲಿ ಅದು ಮೂಲ ಕಾಂಗ್ರೆಸ್ ಆಗಿ, ಸಂಸ್ಥಾ ಕಾಂಗ್ರೆಸ್ ಆಗಿ ಹಾಗೆ ಉಳ್ಕೊಳ್ಳುತ್ತೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಹೆಸರಿನಲ್ಲಿ ಹೊರಗಡೆ ಬಂದಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ರಿಕ್ವಿಸೇಷನಿಸ್ಟ್ ಅಂತ ಹೇಳಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ರಿಕ್ವಿಸನಿಸ್ಟ್ ಅಂತ ಅಂದ್ಬಿಟ್ಟು INCR ಅನ್ನೋ ಒಂದು ಹೆಸರಿನಲ್ಲಿ ಅವರು ಅದನ್ನು ಹೊಸದಾಗಿ ಪ್ರಾರಂಭ ಮಾಡ್ಕೊಳ್ತಾರೆ. ಈ ಈ ಈ- ಈ ರೀತಿಲಿ INCಯಲ್ಲಿದ್ದಂಥ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿದ್ದಂಥ 705 ಮಂದಿ ಆಜೀವ ಸದಸ್ಯರ ಪೈಕಿ 446 ಜನ ಇಂದಿರಾ ಗಾಂಧಿಯವ್ರನ್ನ ಬೆಂಬಲಿಸ್ತಾರೆ. ಇನ್ನುಳಿದಂಥ 259 ಜನ ಎಸ್ ನಿಜಲಿಂಗಪ್ಪನವ್ರನ್ನ ಬೆಂಬಲಿಸ್ತಾರೆ.
ಹ್ಮ್
ಇದಾದಮೇಲೆ 1952ರಿಂದ 1969ರ ತನಕ ಈ ಕಾಂಗ್ರೆಸ್ ಪಕ್ಷಕ್ಕೆ ಜೋಡಿ ಎತ್ತುಗಳ ಗುರುತು ಇರುತ್ತೆ. ಅದಾದಮೇಲೆ 1969ರಲ್ಲಿ ಚುನಾವಣಾ ಆಯೋಗದ ಅನುಮೋದನೆ ಎಸ್ ನಿಜಲಿಂಗಪ್ಪ ನೇತೃತ್ವದ ಮೂಲ ಕಾಂಗ್ರೆಸ್ಗೆ ಸಿಗುತ್ತೆ. ಅವರಿಗೆ ಜೋಡಿ ಎತ್ತುಗಳ ಗುರುತು ಹೋಗುತ್ತೆ. ಆ ಉಚ್ಚಾಟನೆ ಆಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಕಾಂಗ್ರೆಸ್ ಪಕ್ಷದ ಹೊರಗಡೆ ಬಂದು ತಮ್ಮದೇ ಆದಂಥ INCR ಅಂತ ಹೇಳಿ ಏನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ರಿಕ್ವಿಸನಿಸ್ಟ್ ಅಂತ ಹೇಳಿ ಇಟ್ಕೊಂಡಿರ್ತಾರೆ. ಆದರೂ ಅದಕ್ಕೆ ಇವರಿಗೆ ಹಸುಕರು ಗುರುತು ಅಂತ ಸಿಗುತ್ತೆ. ಅದಾದ ನಂತರ 1978ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಬೂಟಾ ಸಿಂಗ್ ಅವರ ಮನವಿ ಮೇರೆಗೆ ಚುನಾವಣಾ ಆಯೋಗ ಅವರಿಗೆ ಹಸ್ತದ ಗುರುತನ್ನು ಕೊಡುತ್ತೆ.
ಹ್ಮ್
ಗಾಂಧೀಜಿಯವರ ಹತ್ಯೆ ಆಗಲಿಕ್ಕೆ 3 ದಿನ ಮುಂಚೆ 27/1/1948ರಂದು ಬಹಿರಂಗವಾಗಿ ನಮಗೆ ಉದ್ದೇಶ ಈಡೇರಿದೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪ್ರಾರಂಭ ಆದ ಉದ್ದೇಶ ಈಡೇರಿದೆ, ಹಾಗಾಗಿ ಆ ಸ್ವಾತಂತ್ರ್ಯ ಸಿಕ್ಕಿ ಆಗಿರೋದ್ರಿಂದ, ಈಗಾಗಲೇ 7-8 ತಿಂಗಳು ಆಗಿರೋದ್ರಿಂದ ನಾವು ಆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಇವರು ಗಾಂಧೀಜಿಯವರು ಬಹಿರಂಗವಾಗಿ ಕರೆ ಕೊಡ್ತಾರೆ.
ಗಾಂಧಿ.
ಆದರೆ ಅವರ ಕೊಟ್ಟಂಥ ಕರೆ ನೆಹರೂರವ್ರಿಗೆ, ಪ್ರಧಾನಮಂತ್ರಿ ಆಗಿದ್ದಂಥ ನೆಹರೂರವ್ರಿಗೆ ಅದು ರುಚಿಸಲ್ಲ. ಅದಕ್ಕೆ ಅವರು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾರೆ. ನಾನು ಈಗಾಗಲೇ ಹೇಳಿದಾಗೆ 1915ರಿಂದ 2022ರವರೆಗೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಪ್ರಾದೇಶಿಕ ಮಟ್ಟದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಹೇಳ್ತಾ ಒಟ್ಟು 66 ಬಾರಿ ವಿಭಜನೆ ಆಗಿರುವಂಥದ್ದು. ಪ್ರಾದೇಶಿಕ ಮಟ್ಟದಲ್ಲಿ 54 ಬಾರಿ ಆಗಿದ್ದರೆ ರಾಷ್ಟ್ರ ಮಟ್ಟದಲ್ಲಿ 8 ಬಾರಿ ಅದು ವಿಭಜನೆ ಆಗಿರ್ತಕ್ಕಂಥದ್ದು. ಮೊದಲನೇ ಸಲ 1915ರಲ್ಲಿ ಮದನ್ ಮೋಹನ್ ಮಾಳವೀಯ ಏನಿದ್ದಾರೆ, ಹಿಂದೂ ಬನಾರಸ್ ವಿಶ್ವವಿದ್ಯಾಲಯದ ಸಂಸ್ಥಾಪಕರು, ಅವರು ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಿಂದ ಹೊರಗಡೆ ಬಂದು ಅಖಿಲ ಭಾರತ ಹಿಂದೂ ಮಹಾಸಭಾ ಅಂತ ಇಲ್ಲಿ ಪ್ರತ್ಯೇಕವಾದಂಥ ಸಂಘಟನೆಯನ್ನು ಅವರು ಪ್ರಾರಂಭ ಮಾಡ್ತಾರೆ.
ಹ್ಮ್
ಎಲ್ಲ ಕಾಂಗ್ರೆಸ್ಸಿಗರು, ಇವಾಗ ಇರ್ತಕ್ಕಂಥ ಕಾಂಗ್ರೆಸ್ಸಿಗರು ಗಮನ ನಿಜಕ್ಕೂ ಅವರು ಯೋಚನೆ ಮಾಡಬೇಕಾದ್ರೆ ಗಮನ ಹರಿಸಿ ಕೇಳಬೇಕಾಗಿರುವಂಥ ವಿಷಯ ಅಂತಂದರೆ, 1923ರಲ್ಲಿ ಚಿತ್ತರಂಜನ್ ದಾಸ್ ಅವರು ಮತ್ತು ಜವಾಹರ್ಲಾಲ್ ನೆಹರು ಅವರ ತಂದೆ, ಇಂದಿರಾ ಗಾಂಧಿಯವರ ತಾತ ಮೋತಿಲಾಲ್ ನೆಹರೂರವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅವರ ಏನು ಬದಲಾವಣೆ, ಒಂದಷ್ಟು ಬದಲಾವಣೆಗಳಿತ್ತು, ಅದನ್ನು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿ ಅಲ್ಲಿರ್ತಕ್ಕಂಥ ವಿಷಯಾಧಾರಿತ ವಿಷಯಗಳನ್ನು, ಅಂದರೆ ಬೇರೆ ಬೇರೆ ವಿಷಯಗಳನ್ನು ಅವರು ದೊಡ್ಡ ಮಟ್ಟದ ವಿರೋಧ ಮಾಡಿ, ಬಹಿರಂಗ ವಿರೋಧ ಮಾಡಿ ಹೊರಗಡೆ ಬಂದು ಅವರು ಸ್ವರಾಜ್ ಪಾರ್ಟಿ ಅಂತ ಹೇಳಿ ಹೊಸದಾಗಿ ಈ INCಗೆ ವಿರುದ್ಧವಾಗಿ ಒಂದು ಸ್ವರಾಜ್ ಪಾರ್ಟಿಯನ್ನು ಮೋತಿಲಾಲ್ ನೆಹರು ಅವರು ಮತ್ತು ಚಿತ್ತರಂಜನ್ ದಾಸ್ ಅವರು ಪ್ರಾರಂಭ ಮಾಡ್ತಾರೆ.
ಹ್ಮ್
1956ರಲ್ಲಿ ಭಾರತದ ಪ್ರಪ್ರಥಮ ಗವರ್ನರ್ ಜನರಲ್ ಆಗಿದ್ದಂಥ ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಅವರು ಇಂಡಿಯನ್ ನ್ಯಾಷನಲ್ ಡೆಮೊಕ್ರೆಟಿಕ್ ಕಾಂಗ್ರೆಸ್ ಅನ್ನೋ ಒಂದು ಪಕ್ಷವನ್ನು ಪ್ರಾರಂಭ ಮಾಡ್ತಾರೆ.
ಹ್ಮ್
1969ರಲ್ಲಿ ಇಂದಿರಾ ಗಾಂಧಿಯವರು ಹೊರಗಡೆ ಈ ಅವ್ರನ್ನ ಉಚ್ಚಾಟನೆ ಮಾಡಿದ ನಂತರ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ರಿಕ್ವಿಸಿಷನ್ ಅಂತ ಹೇಳಿ INCR ಅನ್ನೋ ಒಂದು ಪಕ್ಷ ಪ್ರಾರಂಭ ಮಾಡ್ತಾರೆ. ಅದಾದಮೇಲೆ ಅದೇ ವರ್ಷ 1969ರಲ್ಲಿ ಕಾಮರಾಜು ಮತ್ತು ನಮ್ಮ ಕೆ ಕಾಮರಾಜು ಮತ್ತು ಎಸ್ ನಿಜಲಿಂಗಪ್ಪ ಅವರ ನೇತೃತ್ವದಲ್ಲಿ ಅದು ಒರಿಜಿನಲ್ ಕಾಂಗ್ರೆಸ್ ಅಥವಾ ಆರ್ಗನೈಸೇಷನ್ ಕಾಂಗ್ರೆಸ್ ಅಂತ ಹೇಳಿ, ಮೂಲ ಕಾಂಗ್ರೆಸ್ ಅಥವಾ ಸಂಸ್ಥಾ ಕಾಂಗ್ರೆಸ್ ಅಂತ ಹೇಳಿ ಅದನ್ನು ಹಾಗೆ ಉಳ್ಕೊಳ್ಳುವಂಥ ಕೆಲಸ ಮಾಡ್ತಾರೆ.
ಹ್ಮ್
ಅದಾದ ನಂತರ ಅದು ಜನತಾ ಪಕ್ಷದ ಜೊತೆ ಅದು ವಿಲೀನ ಆಗುತ್ತೆ.
ಹ್ಮ್
1977ರಲ್ಲಿ ಜಗಜೀವನ್ ರಾಮ್ನವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಿಂದ ಹೊರಗಡೆ ಬಂದು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅನ್ನೋ ಒಂದು ಪಕ್ಷವನ್ನು ಅವರು ಪ್ರಾರಂಭ ಮಾಡ್ತಾರೆ. ಮತ್ತೆ 1978ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಇದರ ನಂತರ ಅವರ ಲೋಕಸಭಾ ಸದಸ್ಯತ್ವ ಸ್ಥಾನವನ್ನು ಅನೂರ್ಜಿತಗೊಳಿಸಿದಂಥ ಹೈಕೋರ್ಟ್ ಆದೇಶದ ನಂತರ ಅವರೇನು ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತಾರೆ.
ಡಿಕ್ಲೇರ್ ಮಾಡ್ತಾರೆ.
ಅದಾದ ನಂತರ ಅವರು ಮತ್ತೊಮ್ಮೆ ತಮ್ಮ ಪಕ್ಷವನ್ನು ಬದಲಾವಣೆ ಮಾಡ್ಕೊಳ್ತಾರೆ. ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಅದಕ್ಕೆ ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇಂದಿರಾ ಅಂತೇಳಿ, ಇಂದಿರಾ ಕಾಂಗ್ರೆಸ್ ಅಂತ ಹೇಳಿ ಅವರು ಅದನ್ನು ಕರ್ಕೊಳ್ತಾರೆ. ಇವಾಗ ಚಾಲ್ತಿಲಿರ್ತಕ್ಕಂಥದ್ದು 1978ರಲ್ಲಿ ಇಂದಿರಾ ಗಾಂಧಿ ಅವರು ಪ್ರಾರಂಭ ಮಾಡಿದಂಥ INCI Indira Congress ಅಥವಾ ಕಾಂಗ್ರೆಸ್ ಐ ಪಕ್ಷ ಅಂತ ಹೇಳಿ ಇರುವಂಥದ್ದು. ಅದಾದಮೇಲೆ 1979ರಲ್ಲಿ ಅಲ್ಲಿಯವರೆಗೆ ಕಾಂಗ್ರೆಸ್ನ ಪ್ರಮುಖ ಭಾಗವಾಗಿದ್ದಂಥ ದೇವರಾಜ ಅರಸು ಅವರು ಇಂದಿರಾ ಗಾಂಧಿಯವರ ನಿಲುವುಗಳನ್ನು ವಿರೋಧಿಸಿ ಹೊರಗಡೆ ಬಂದು ಅವರು INC Indian National Congress Urs ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ.
ಹೌದು,
ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯಗಳಲ್ಲಿ ಅವರು ಈ ಒಂದು INC Indian National Congress Urs ಪಕ್ಷವನ್ನು ಪ್ರಾರಂಭ ಮಾಡ್ತಾರೆ. ಅದಾದಮೇಲೆ ಅದು INCS ಅಂತ ಹೇಳಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸೋಷಿಯಲಿಸ್ಟ್ ಅಂತ ಹೇಳಿ ಅದು ಮರುನಾಮಕರಣ ಆಗತ್ತೆ. ಇದು ಕಾಂಗ್ರೆಸ್ ಪಕ್ಷ ಬೆಳೆದು ಬಂದಿರತಕ್ಕಂಥ ಒಂದು ಹಾದಿ. ಅದಾದ ನಂತರ ನೆಹರೂರವರು ಈ ಒಂದು ಕಾಂಗ್ರೆಸ್ ಪಕ್ಷದ ನೇತಾರರಾಗಿ ಮಾಡಿರ್ತಕ್ಕಂಥ ಅವಾಂತರಗಳು, ಪ್ರಮಾದಗಳು ಒಂದಲ್ಲ ಎರಡಲ್ಲ. ಅವರು ಪ್ರಧಾನಮಂತ್ರಿ ಆದ ನಂತರ ಕಾಶ್ಮೀರ ವಿವಾದ ದೊಡ್ಡ ಮಟ್ಟಕ್ಕೆ, ಭಾರತ ದೇಶ ಒಂದೇ ಆಗಿದ್ರೂ ಕೂಡ ಈ ದೇಶದಲ್ಲಿ ಎರಡು ಸಂವಿಧಾನ, ಎರಡು ರಾಷ್ಟ್ರಧ್ವಜ ಇರುವಂಥ ಒಂದು ಪ್ರಕ್ರಿಯೆಗೆ ಅವ್ರು ಚಾಲನೆ ಕೊಡ್ತಾರೆ. 370ನೇ ವಿಧಿಯನ್ನು ಜಾರಿಗೆ ತರ್ತಾರೆ. ಕಾಶ್ಮೀರದಲ್ಲಿ ಭಾರತದ ಬೇರೆ ಯಾವುದೇ ಭಾಗದ ಜನರು ಅಲ್ಲಿ ನಿವೇಶನಗಳನ್ನು, ಸ್ವತ್ತುಗಳನ್ನು ತಗೊಳ್ಳೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಅಂಥದ್ದು ಇದು ಮಾಡ್ತಾರೆ. ಅದನ್ನು ವಿರೋಧ ಮಾಡಿ ಅವರ ಸಚಿವ ಸಂಪುಟದಲ್ಲಿದ್ದಂಥ ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ಕೈಗಾರಿಕಾ ಸಚಿವರಾಗಿದ್ದಂಥವ್ರು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ಈ ದೇಶದಲ್ಲಿ ಒಂದೇ ರಾಷ್ಟ್ರಧ್ವಜ ಇರಬೇಕು, ಒಂದೇ ಸಂವಿಧಾನ ಇರಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ.
ಹೌದು, ಕಾಶ್ಮೀರಕ್ಕೆ ಹೋಗ್
ಅದೆಲ್ಲ ನಮ್ಗೆ ಗೊತ್ತಿರುವಂಥ ವಿಷಯ.
ಬಲೂಚಿಸ್ತಾನದ, ಇವತ್ತಿನ ಬಲೂಚಿಸ್ತಾನದ ಏನಿದೆ ಪಾಕಿಸ್ತಾನದ ಒಂದು ಅಂಗವಾಗಿರ್ತಕ್ಕಂಥ ಬಲೂಚಿಸ್ತಾನ, ಈ ಪ್ರತ್ಯೇಕವಾದಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರಂಥದ್ದು, ಪಾಕಿಸ್ತಾನದ ಹೊರಗಡೆ ಬರಬೇಕು ಅಂತೇಳಿ. ಅಂಥ ಬಲೂಚಿಸ್ತಾನದ ಕಲಾರ್ ಸಂಸ್ಥಾನವನ್ನು 1948ರಲ್ಲೇ ಭಾರತದ ಜೊತೆ ವಿಲೀನ ಮಾಡಬೇಕು ಅಂತ ಹೇಳಿ ಆ ಕಲಾರ್ ಸಂಸ್ಥಾನದ ಮುಖ್ಯಸ್ಥರು ಮನವಿ ಪತ್ರವನ್ನು ಲಿಖಿತವಾಗಿ ಕೊಡ್ತಾರೆ. ಅದನ್ನು ನೆಹರೂರವರು ವಿರೋಧ ಮಾಡ್ತಾರೆ.
ಹೌದು
ನಮ್ಮದೇ ಇದು ಪಕ್ಕದ ರಾಜ್ಯ ಇರ್ತಕ್ಕಂಥ, ಈಗ ಮೊದಲು ಅವಿಭಜಿತ ಆಂಧ್ರ ಪ್ರದೇಶ, ಈಗಿನ ತೆಲಂಗಾಣ ರಾಜ್ಯದ ರಾಜಧಾನಿ ಹೈದರಾಬಾದನ್ನು ಭಾರತದ ಜೊತೆಗೆ ವಿಲೀನ ಮಾಡಬೇಕು ಅಂತಂದಾಗ ಅದನ್ನು ದೊಡ್ಡ ಮಟ್ಟದಲ್ಲಿ ನಿಜಾಮರ ಪರವಾಗಿ ನಿಂತ್ಕೊಂಡು ನೆಹರೂರವರು ಅದನ್ನು ವಿರೋಧ ಮಾಡ್ತಾರೆ.
ಹೌದೌದು. ಹಾಂ,
ಆದರೆ ಪಟೇಲ್ ಅವರ, ಅಂಬೇಡ್ಕರ್ ಮತ್ತು ಪಟೇಲ್ ಅವರ ಒಂದು ದೂರದೃಷ್ಟಿಯಿಂದ ಮತ್ತು ಅವರ ದೊಡ್ಡ ಮಟ್ಟದ ಹೋರಾಟದಿಂದ ಅದು ಹೈದರಾಬಾದ್ ಭಾರತದ ಜೊತೆಗೆ ಸೇರೋದು.
ಅಂಬೇಡ್ಕರು, ಪಟೇಲರು,
ಅದಕ್ಕೂ ಭಾರತದ ಜೊತೆಗೆ ಹೈದರಾಬಾದ್ ಸೇರಿರೋದಕ್ಕೂ ನೆಹರೂರವ್ರಿಗೂ ಸಂಬಂಧನೇ ಇಲ್ಲ ಅದು ಲಕ್ಷದ್ವೀಪ.
ಇವನ್ ಲಕ್ಷದ್ವೀಪವೂ ಕೂಡ.
ಹಾಗೆ ಕಾಲೋ ಕಣಿವೆ ಅಂತ, ಕಾಲೋ ವ್ಯಾಲಿ ಮತ್ತು ಕೋಕೋ ಐಲ್ಯಾಂಡ್ಸ್ ಅಂತ ಕೋಕೋ ದ್ವೀಪಗಳನ್ನು ಬರ್ಮಾ ದೇಶಕ್ಕೆ ನಮ್ಮ ದೇಶದ ದೊಡ್ಡ ಜಾಗವನ್ನು ಬಹುಮಾನವಾಗಿ ಕೊಡುವಂಥ ಕೆಲಸವನ್ನು ನೆಹರೂರವ್ರು ಮಾಡ್ತಾರೆ. ವಿಶ್ವಸಂಸ್ಥೆ ಕಾಯಂ ಸ್ಥಾನವನ್ನು ಖುದ್ದಾಗಿ ನಮಗೆ ಕೊಡಲಿಕ್ಕೆ ಮುಂದೆ ಬಂದರೂ ಕೂಡ ಅದನ್ನು ತಿರಸ್ಕಾರ ಮಾಡೋದ್ರ ಮೂಲಕ ಇವತ್ತಿಗೂ ಕೂಡ ವಿಶ್ವಸಂಸ್ಥೆಯಲ್ಲಿ ನಾವು ಸ್ಥಾನಮಾನ ಪಡ್ಕೊಳ್ಳೋಕ್ಕಾಗದೇ ಇರೋಂಥ ಸ್ಥಿತಿಗೆ ನೆಹರೂರವರು ಕಾರಣ ಆಗ್ತಾರೆ. ಹಾಗೆ ಗ್ವಾದರ್ ಬಂದರು ಪ್ರದೇಶವನ್ನು ನಮ್ಮ ದೇಶಕ್ಕೆ ಬಿಟ್ಕೊಡೋದಕ್ಕೆ ಅಂತೇಳಿ ಓಮನ್ ದೇಶದ ಮುಖ್ಯಸ್ಥರು ಪ್ರಸ್ತಾವನೆಯನ್ನು ಕೊಡ್ತಾರೆ, ಅದನ್ನು ವಿರೋಧ ಮಾಡ್ತಾರೆ. ನೇಪಾಳ, ಇವತ್ತು ನೇಪಾಳ ದೇಶ ಭಾರತದ ಅವಿಭಾಜ್ಯ ಅಂಗ ಆಗಿತ್ತು. ಅವಿಭಜಿತ ಭಾರತದಲ್ಲಿ, ಅಖಂಡ ಭಾರತದಲ್ಲಿ ಭಾರತದ ಜೊತೆ ಇದ್ದಂಥ ಪ್ರದೇಶ.
ಹೌದು,
ಆ ನೇಪಾಳ ದೇಶ ಭಾರತದ ಜೊತೆಗೆ ವಿಲೀನ ಆಗುವಂಥ ಪ್ರಸ್ತಾವನೆ ಬರುತ್ತೆ, ಅದನ್ನು ನೆಹರೂರವರು ವಿರೋಧ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬ ಮಹತ್ವಾಕಾಂಕ್ಷೆ ಇಟ್ಕೊಂಡು 1951ರಲ್ಲಿ ಮನ್ನಣೆ ಮಾಡಿದಂಥ, ಲೋಕಸಭೆಯಲ್ಲಿ ಮನ್ನಣೆ ಮಾಡಿದಂಥ ಹಿಂದೂ ಕೋಡ್ ಬಿಲ್ ಪ್ರಸ್ತಾವನೆ ಏನಿರುತ್ತೆ, ಆ ಪ್ರಸ್ತಾವನೆಯನ್ನು ತಿರಸ್ಕಾರ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವ್ರ ಬಗ್ಗೆ ಇದ್ದಂಥ ಕೇವಲ ಒಂದೇ ಒಂದು ದ್ವೇಷದ ಭಾವನೆಯಿಂದ ಹಿಂದೂ ಕೋಡ್ ಬಿಲ್ಲನ್ನು ತಿರಸ್ಕಾರ ಮಾಡ್ತಾರೆ. ಅದರಿಂದ ನೊಂದಂಥ ಅಂಬೇಡ್ಕರ್ ಅವರು ನೆಹರು ಸಚಿವ ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರುವಂಥ ಕೆಲಸ ಮಾಡ್ತಾರೆ. ಹಾಗೆ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಅವರ ವಿರುದ್ಧ ಅದೇನೋ ಹೇಳ್ಕೊಳ್ಳೋಕ್ಕೆ ಆಗದೆ ಇರತಕ್ಕಂಥ ದ್ವೇಷದ ಭಾವನೆಗಳನ್ನು ಇಟ್ಕೊಂಡಿದ್ದಂಥ ನೆಹರೂರವರು 1946ರಲ್ಲಿ ನಡೆದಂಥ ಸಂವಿಧಾನ ಕರಡು ಸಮಿತಿಯ ಚುನಾವಣೆಗಳಲ್ಲಿ, ಅಂದರೆ ಅದು ಕಾನ್ಸ್ಟಿಟ್ಯೂಷನ್ ಒಂದು ಇದಕ್ಕೆ ಸಂಬಂಧಪಟ್ಟಾಗ ಏನು ಅದು ತಯಾರು ಮಾಡಲಿಕ್ಕೆ ಅಂತ ಒಂದು ಕರಡು ಸಮಿತಿ ಇತ್ತು.
ದ್ವೇಷ.
ಆ ಕರಡು ಸಮಿತಿಗೆ ಸಂಬಂಧಪಟ್ಟಂತೆ ಪ್ರಾಂತ್ಯವರು ನಡೆದಂಥ ಚುನಾವಣೆಗಳಲ್ಲಿ ಮುಂಬೈ ಪ್ರಾಂತ್ಯದಿಂದ ಅಂಬೇಡ್ಕರ್ ಅವರು ಚುನಾವಣೆ ನಿಲ್ತಾರೆ ಅಂತ ಅಂದ್ಕೊಂಡಿದ್ದಂಥ ನೆಹರೂರವರು ಮುಂಬೈಯಲ್ಲಿ ಬೇರೊಬ್ಬ ಅಭ್ಯರ್ಥಿಯನ್ನು ಸ್ಪರ್ಧೆಗೆ ಅವಕಾಶ ಮಾಡಿಕೊಡ್ತಾರೆ. ನೆಹರೂರವರ ಎಲ್ಲ ಲೆಕ್ಕಾಚಾರನ ತಲೆ ಕೆಳಗೆ ಮಾಡಿ ಅಂಬೇಡ್ಕರ್ ಅವರು ಬಂಗಾಳ ಪ್ರಾಂತ್ಯದಿಂದ ಅಲ್ಲಿ ನಾಮಿನೇಷನ್ ಮಾಡಿ ಅಲ್ಲಿಂದ ಆಯ್ಕೆಯಾಗಿ ಬರ್ತಾರೆ. ಅನಿವಾರ್ಯವಾಗಿ ಅವರು ಆ ಸಂವಿಧಾನ ಕರಡು ಸಮಿತಿಯ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಅವರು ಆಯ್ಕೆ ಆಗುವಂಥದ್ದು.
ಹೌದು
ಅದಾದಮೇಲೆ 1952ರಲ್ಲಿ ನಡೆದಂಥ ಈ ದೇಶದಲ್ಲ ನಡೆದಂಥ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆ, ಅಲ್ಲಿ ತನಕ 5 ವರ್ಷಗಳ ಕಾಲ ಇದ್ದಂಥದ್ದು ರಾಷ್ಟ್ರೀಯ ಸರ್ಕಾರ.
ಹೌದು.
ರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಗಗಳಿಂದ ಬೇರೆ ಬೇರೆ ಭಾಗಗಳಲ್ಲಿ ತಮ್ಮದೇ ಆದಂಥ ಹೆಸರುಗಳನ್ನು ಪಡೆದಿದ್ದಂಥ ವಿಖ್ಯಾತರಿಂದ ಕೂಡಿದಂಥ ಒಂದು ಸರ್ಕಾರ ಆಗಿತ್ತು.
ಚುನಾಯಿತ ಚುನಾಯಿತ ಆಗಿರಲಿಲ್ಲ. ಹೌದು, ಇವನ್ ಸಂಪುಟ ಕೂಡ
1952ರಲ್ಲಿ ನಡೆದಂಥ ಮೊಟ್ಟ ಮೊದಲ ಲೋಕಸಭೆ ಚುನಾವಣೆಯಲ್ಲಿ ಅವಾಗ ಮುಂಬೈ ಅಂತ ಇರಲಿಲ್ಲ, ಬಾಂಬೆ ಅಂತ ಇರಲಿಲ್ಲ. ಬಾಂಬೆ ಉತ್ತರದಿಂದ ನಮ್ಮ ಅಂಬೇಡ್ಕರ್ ಅವರು ಅಲ್ಲಿ ಅವರೊಂದು ಪ್ರತ್ಯೇಕವಾದಂಥ ಲೇಬರ್ ಪಾರ್ಟಿ ಅಂತ ರಚನೆ ಮಾಡ್ಕೊಂಡಿರ್ತಾರೆ. ಲೇಬರ್ ಪಾರ್ಟಿಯ ಮೂಲಕ ಅವರು ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಅವರ ವಿರುದ್ಧ ಅತ್ಯಂತ ಶ್ರೀಮಂತ ವ್ಯಕ್ತಿ ನಾರಾಯಣ್ ಕಜ್ರೋಲ್ಕರ್ ಅನ್ನೋ ವ್ಯಕ್ತಿಯನ್ನ ಅಲ್ಲಿ ಸ್ಪರ್ಧೆಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ಮಾಡಿಕೊಟ್ಟು ಅಲ್ಲಿ ಅಂಬೇಡ್ಕರ್ ಅವ್ರನ್ನ ಸೋಲಿಸುವಂಥ ಕೆಲಸವನ್ನ ನೆಹರು ಅವರು ಮಾಡ್ತಾರೆ.
ಮಾಡ್ತಾರೆ.